ಮನುಷ್ಯನು ತಿಳಿದವರಿಂದ ಶ್ರವಣ ಮಾಡಿ ಧರ್ಮವನ್ನು ಅರಿಯಬೇಕು. ಹಿರಿಯರಿಂದ ಕೇಳಿ ಕೆಟ್ಟ ಬುದ್ಧಿಯನ್ನು ಬಿಡುತ್ತಾನೆ. ಶ್ರವಣದಿಂದ ಜ್ಞಾನವನ್ನು ಪಡೆಯುತ್ತಾನೆ. ಶ್ರವಣದಿಂದಲೇ ಮೋಕ್ಷವನ್ನು ಪಡೆಯಬೇಕು. ಧರ್ಮದ ವಿಚಾರವಾಗಿ ಧಾರ್ಮಿಕ ವ್ಯಕ್ತಿಗಳಿಂದ ಶ್ರವಣ ಮಾಡಿದರೆ ಅದರ ರಹಸ್ಯಗಳನ್ನೆಲ್ಲ ತಿಳಿದು ಸರಿಯಾಗಿ ಆಚರಣೆ ಮಾಡಬಹುದು. ದುರ್ಮಾರ್ಗದಲ್ಲಿರುವ ವ್ಯಕ್ತಿಗೆ ಹಿರಿಯರು ಸದ್ಬೋಧೆ ಮಾಡಿದರೆ ಅದರಿಂದ ಅವನು ತನ್ನ ತಪ್ಪನ್ನು ತಿದ್ದುಕೊಂಡು ಸರಿಯಾಗುವ ಸಾಧ್ಯತೆ ಇದೆ. ಎಲ್ಲ ರೀತಿಯ ಜ್ಞಾನವನ್ನು ಕೂಡ ಜ್ಞಾನಿಗಳ ಮಾತನ್ನು ಕೇಳುವುದರಿಂದ ಪಡೆಯಬಹುದು. ಮೋಕ್ಷಕ್ಕೂ ಕೂಡ ಶಾಸ್ತ್ರ ಮತ್ತು ಗುರುವಾಕ್ಯಗಳ ಶ್ರವಣವೇ ಮುಖ್ಯ ಸಾಧನವು. ಪಕ್ಷಿಗಳಲ್ಲಿ ಕಾಗೆಯು ದುಷ್ಟವಾದುದು, ಪಶುಗಳಲ್ಲಿ ನಾಯಿಯು ನೀಚವಾದ ಪ್ರಾಣಿಯು, ಮುನಿಗಳಲ್ಲಿ ಕೋಪವನ್ನು ಬಿಡದವನು ಚಂಡಾಲನು, ಇನ್ನೊಬ್ಬರನ್ನು ನಿಂದಿಸುವವನು ಎಲ್ಲರಲ್ಲಿಯೂ ನೀಚನೆನಿಸುವನು. ಪಕ್ಷಿಗಳಲ್ಲಿ ಕಾಗೆಯನ್ನು ನೀಚವೆಂದು ಉದಾಹರಣೆಗೆ ಕೊಡುವರು. ಇದು ಹಿಂದಿನವರ ಅಭಿಪ್ರಾಯ. ಪ್ರಾಣಿಗಳಲ್ಲಿ ನಾಯಿಯನ್ನು ಹೀನ ಜಾತಿ ಎಂದು ಭಾವಿಸುವರು. ಮುನಿಯಾಗಿದ್ದು ಕೋಪವನ್ನು ತ್ಯಜಿಸದವನನ್ನು ಚಂಡಾಲನೆಂದು ತಿಳಿದುಕೊಳ್ಳಬೇಕೆಂಬುದೇನೋ ಸತ್ಯ ಸಂಗತಿ. ಪರನಿಂದಕನು ಎಲ್ಲರಿಗಿಂತಲೂ ಹೀನನೆಂಬುದು ಸಾಮಾನ್ಯ ನೀತಿಯಾಗಿದೆ. ಕಂಚಿನ ಪಾತ್ರೆಯಲ್ಲಿ ಬೂದಿಯಿಂದ ಉಜ್ಜಿದರೆ ಶುಭ್ರವಾಗುತ್ತದೆ. ತಾಮ್ರದ ಪಾತ್ರೆಯನ್ನು ಹುಣಸೆ ಹಣ್ಣಿನಿಂದ ತಿಕ್ಕಿದರೆ ಹೊಳೆಯುತ್ತದೆ. ಹೆಂಗಸು ರಜೋದರ್ಶನದಿಂದ ಶುದ್ಧಳಾಗುತ್ತಾಳೆ. ನದಿಯು ವೇಗವಾಗಿ ಹರಿಯುವುದರಿಂದ ಶುದ್ಧವಾಗುತ್ತದೆ. ಬೇರೆ ಬೇರೆ ವಸ್ತುಗಳನ್ನು ಶುದ್ಧ ಮಾಡಲು ಬೇರೆ ಬೇರೆ ವಿಧಾನಗಳಿವೆ. ಬೂದಿಯು ಕಂಚಿನ ಮೇಲಿನ ಕೊಳೆಯನ್ನು ತೆಗೆಯುತ್ತದೆ. ತಾಮ್ರದ ಮೇಲೆ ಆಮ್ಲವು ವರ್ತಿಸಿ ಶುದ್ಧಗೊಳಿಸುತ್ತದೆ. ಸ್ತ್ರೀಯು ಪ್ರತಿ ತಿಂಗಳು ರಜೋದರ್ಶನದ ನಂತರ ಶುದ್ಧಳೆನಿಸುತ್ತಾಳೆ. ನದಿಯು ವೇಗವಾಗಿ ಹರಿಯುತ್ತಿದ್ದರೆ ಅದರ ನೀರು ಸ್ವಚ್ಛವಾಗಿರುತ್ತದೆ. ನಿಂತ ನೀರು ಮಲಿನವಾಗಿರುತ್ತದೆ. ತನ್ನ ದೇಶದಲ್ಲಿ ಸಂಚಾರ ಮಾಡುವ ರಾಜನು ಗೌರವಿಸಲ್ಪಡುತ್ತಾನೆ. ದೇಶ ಸಂಚಾರ ಮಾಡುವ ಬ್ರಾಹ್ಮಣನು ಗೌರವಕ್ಕೆ ಪಾತ್ರನಾಗುತ್ತಾನೆ. ತೀರ್ಥಯಾತ್ರೆ ಮಾಡುವ ಯೋಗಿ ಪೂಜ್ಯನೆನಿಸುತ್ತಾನೆ. ಹೆಂಗಸು ಮಾತ್ರ ಸುತ್ತಾಟಕ್ಕೆ ಮನಸ್ಸು ಕೊಟ್ಟರೆ ನಾಶವಾಗುತ್ತಾಳೆ. ರಾಜನು ತನ್ನ ರಾಜ್ಯದಲ್ಲಿ ಸಂಚಾರ ಮಾಡುತ್ತಾ ಅಲ್ಲಿನ ಸ್ಥಿತಿಗತಿಗಳನ್ನು ಅರಿಯಬೇಕು. ಅಂತಹ ರಾಜನಲ್ಲಿ ಪ್ರಜೆಗಳಿಗೆ ಗೌರವ ಮೂಡುತ್ತದೆ. ಬ್ರಾಹ್ಮಣನು ಬೇರೆ ಬೇರೆ ಸ್ಥಳಗಳನ್ನು ಸಂದರ್ಶಿಸಿ ಹೆಚ್ಚಿನ ಜ್ಞಾನವನ್ನು ಸಂಪಾದಿಸಬೇಕು. ಒಂದೇ ಕಡೆ ಇದ್ದರೆ ವಿಶೇಷವಾದ ಮಾಹಿತಿಯಾಗಲಿ ಒಳ್ಳೆಯ ಜ್ಞಾನಿಗಳ ಸಂಪರ್ಕವಾಗಲಿ ದೊರೆಯುವುದಿಲ್ಲ. ಈ ರೀತಿಯಲ್ಲಿ ಜ್ಞಾನಿಯಾದ ಬ್ರಾಹ್ಮಣನು ಜನರಲ್ಲಿ ಮಾನ್ಯತೆಯನ್ನು ಪಡೆಯುತ್ತಾನೆ. ಯೋಗಿಯಾದವನು ಒಂದು ಕಡೆಯಲ್ಲಿ 3 ರಾತ್ರಿಗಳಿಗಿಂತ ಹೆಚ್ಚು ದಿನ ತಂಗಬಾರದೆಂಬ ನಿಯಮವೇ ಇದೆ. ಅವನು ಜನರಿಗೆ ಉಪದೇಶ ನೀಡುತ್ತಾ ತೀರ್ಥಗಳನ್ನು ಸಂದರ್ಶಿಸುತ್ತಾ ಸಂಚಾರ ಮಾಡುತ್ತಲೇ ಇರಬೇಕು. ಆದರೆ ಸ್ತ್ರೀಯರು ಹೊರಗೆ ಸುತ್ತಾಡಲು ಹೊರಟರೆ ಮನೆಯ ಕಾರ್ಯಗಳಿಗೆ ತೊಂದರೆಯಾಗಿ ಗೃಹದ ಪರಿಸ್ಥಿತಿ ಅಸಹನೀಯವಾಗುವುದು. ಸ್ತ್ರೀಯರು ಹೆಚ್ಚು ಜನರ ಕಣ್ಣಿಗೆ ಬಿದ್ದರೆ ಅವರ ಶೀಲ ರಕ್ಷಣೆಯು ಕಷ್ಟ. ಕೂತು ಗಂಡಸು ಕೆಟ್ಟ, ತಿರುಗಿ ಹೆಣ್ಣು ಕೆಟ್ಟಳು ಎಂಬ ಗಾದೆ ಮಾತೆ ಇದಕ್ಕೆ ಸಾಕ್ಷಿ. ಉದ್ಯೋಗ ಮತ್ತು ಪ್ರಯತ್ನ ಯಾವ ರೀತಿ ಇರುತ್ತದೆಯೋ ಮನುಷ್ಯರ ಬುದ್ಧಿಯು ಅದರಂತೆಯೇ ಆಗುತ್ತದೆ. ಹೇಗೆ ಆಗಬೇಕೆಂದಿರುತ್ತದೆಯೋ ಅದಕ್ಕೆ ತಕ್ಕಂತೆಯೇ ಸಹಾಯಕರು ಒದಗುತ್ತಾರೆ. ಮನುಷ್ಯನ ಬುದ್ಧಿ ಅವರವರ ಉದ್ಯೋಗ ಮತ್ತು ಪ್ರಯತ್ನಗಳಿಗೆ ಹೊಂದಿಕೊಂಡು ವಿಕಾಸವಾಗುತ್ತದೆ. ಆಗಬೇಕಾದುದನ್ನು ತಪ್ಪಿಸಲು ಸಾಧ್ಯವಿಲ್ಲ. ಮುಂದಿನ ಆಗುಹೋಗುಗಳಿಗೆ ತಕ್ಕಂತೆಯೇ ಪರಿಸ್ಥಿತಿ ಸೃಷ್ಟಿಯಾಗಿ ಸಹಾಯ ಒದಗುತ್ತದೆ. ಇದರಲ್ಲಿ ಮನುಷ್ಯನ ಪಾತ್ರ ಗೌಣ.
ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರೋ ಎಲ್ಲ ವಿಡಿಯೋಗೋಸ್ಕರ ಬೆಲ್ ಬಟನ್ ಕ್ಲಿಕ್ ಮಾಡಿ. ಧನ್ಯವಾದಗಳು.